ಮನೆಯಲ್ಲಾಗಲಿ ದೇವಸ್ಥಾನದಲ್ಲಾಗಲಿ ದೀಪದ ಬತ್ತಿ, ಹೂ ಬತ್ತಿ ಅಥವಾ ತುಪ್ಪದ ಬತ್ತಿ ಹಚ್ಚುವುದು ಸರ್ವೇ ಸಾಮಾನ್ಯ. ಅಂಥ ದೀಪದ ಬತ್ತಿ ಮಾಡುವುದು ಬಹಳ ಸುಲಭ ಅಂತ ನಾವೆಲ್ಲರೂ ಆ ಬತ್ತಿಯನ್ನು ನೋಡಿದ ಕೂಡಲೇ ಅಂದ್ಕೊಂಡು ಬಿಡ್ತೇವೆ. ಆದರೆ ನಾವೇ ಅಂತ ಬತ್ತಿ ಮಾಡಿ ಎಣ್ಣೆ ಬಿಟ್ಟು ದೀಪ ಹಚ್ಚಿದರೆ ಆ ದೀಪದ ಬತ್ತಿ ಸರಿಯಾಗಿ ಉರಿಯೋದೇ ಇಲ್ಲ. ನಾವು ಹಚ್ಚಿದ ದೀಪದ ಬತ್ತಿ ಉರಿದಿದ್ದಾಗ ಅದೇನೋ ತೊಂದರೆ ನಮಗೆ ಕಾದಿದೆ ಅಂತ ಭಾವಿಸ್ಬಿಡ್ತೇವೆ. ಆದ್ದರಿಂದ ದೇವರ ದೀಪಕ್ಕೆ ಬತ್ತಿ ಮಾಡುವುದರಲ್ಲೂ ಒಂದು ವಿಧಾನ ಇದೆ. ಅದನ್ನು ಈ ವಿಡಿಯೋದಲ್ಲಿ ನೋಡ್ತೀರಿ. ಇಲ್ಲಿ ದೀಪದ ಬತ್ತಿ ಮಾಡುತ್ತಿರುವ ಮುದುಕಿ ಬಗ್ಗೆ ಇನ್ನೊಬ್ರು ಹೇಳೋ ಮಾತನ್ನು ಸೂಕ್ಷ್ಮವಾಗಿ ಕೇಳಿ.
ಆಕೆನೇ ಮುಖ್ಯಮಂತ್ರಿ.
ಅಯ್ಯ,
ಇದು ಬತ್ತಿ ಹೊತ್ತಿದ್ದಾರೆ.
ಬತ್ತಿ ಹೊಸಿದ್ರಿ.
ನಾವು ಹೊತ್ತರೆ ಅವ ಅಜ್ಜ ಅಂತಾನೆ, ಕಾಲೆಲ್ಲ ಬಿಡೋಲ್ಲ, ಈ ತಲೆಲ್ಲ ಬಾಲೆಲ್ಲ ಅಂತಾನೆ. ಸಾಕೋ ಬಂದು ಹಸಿ ಮುಕ್ಳು ಮುಚ್ಕೊಂಡು.
ಇಲ್ಲಿ ಬತ್ತಿ ಒಸೆಯುತ್ತಿರುವ ಮುದುಕಿ ಬಗ್ಗೆ ಪಕ್ಕದಲ್ಲಿರುವ ಆ ಬಿಳೆ ತಲೆಯ ವೃದ್ಧೆ ಹೇಳಿದ ಮಾತು ಏನಪ್ಪ ಅಂದರೆ, ಬತ್ತಿ ಒಸೆಯೋದ್ರಲ್ಲಿ ಈಕೆ ಮುಖ್ಯಮಂತ್ರಿ, ನಾವೇನಾದರೂ ಒಸ್ತ್ರೆ ಆ ಅಜ್ಜ ಅಂದರೆ ದೇವರು, ಇಲ್ಲಿ ಕೆಂಚಾವಧೂತರು kenchajja ಅಂತಲೇ ಭಾಳ ಪ್ರೀತಿಯಿಂದ ಕರೀತಾರೆ. ಈ ದೇವಸ್ಥಾನ ಕೊಳಾಳು ಕೆಂಚಾವಧೂತರ ದೇವಸ್ಥಾನ ಆಗಿದೆ. ನಾವೇನಾದರೂ ವಸ್ತ್ರೆ ಆ ಅಜ್ಜ ಇದಕ್ಕೆ ತಲಿಲ್ಲ ಬುಡಿಲ್ಲ ಅಂತ ಹೇಳ್ತಾನೆ. ಆದರೆ ಈ ಸಾಕಮ್ಮ ಬಂದು ವಸ್ತ್ರೆ ಸುಮ್ಮನೆ ತೆಪ್ಪಗಿರ್ತಾನೆ ಮುಕ್ಳಿ ಮುಚ್ಕೊಂಡು ಅಂದರು. ಆ ವೃದ್ಧೆಯರಿಬ್ಬರ ಮಾತಿನ ಸಾರ ಏನಪ್ಪ ಅಂದರೆ, ದೇವರ ದೀಪಕ್ಕೆ ಹತ್ತಿಯ ಬತ್ತಿ ಒಸೆಯುವುದು ಕೂಡ ಒಂದು ಸ್ಕಿಲ್ ಅಂತ ನಮಗೆ ಅರ್ಥ ಮಾಡಿಸಿದರು. ಮತ್ತು ಆ ವೃದ್ಧೆಯರಿಬ್ಬರು ದೇವರನ್ನು ಅಂದರೆ ತಾವು ನಂಬುವ ಆ ಕೆಂಚಾವಧೂತ ಅಥವಾ ಕೆಂಚಜ್ಜನನ್ನು ತಮ್ಮ ಪರಮಾಪ್ತ ಗೆಳೆಯ ಎಂಬಂತೆ ಭಾವಿಸಿ ಮಾತನಾಡಿದರು. ಅಂದರೆ ಈ ಸಾಕಮ್ಮ ಬಂದು ಬತ್ತಿ ವಸ್ತ್ರೆ ಆ ಅಜ್ಜ ಮುಕ್ಕಳಿ ಮುಚ್ಕೊಂಡಿರ್ತಾನೆ ಎಂದರು. ದೇವರನ್ನು ತಮ್ಮಂತೆ ಎಂದು ಭಾವಿಸುವ ಆ ಹಿರಿಯ ಜೀವಗಳ ಆಧ್ಯಾತ್ಮದ ಮನಸ್ಥಿತಿಗೆ ಒಂದು ಶರಣು ಶರಣಾರ್ಥಿ. ಆತ್ಮೀಯ ನೋಡುಗರೆ, ದೇವರ ದೀಪಕ್ಕೆ ಹೂಬತ್ತಿ ತುಪ್ಪದ ಬತ್ತಿ ಮಾಡುವ ಈ ಸರಳ ವಿಧಾನವನ್ನು ನೀವು ತಿಳಿಯುವುದಕ್ಕೆ ಮುಂಚೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ನಿಮಗೆ ಅನಿಸಿದ್ದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಜಕ್ಕೂ ನಿಮಗೆ ಹೆಚ್ಚು ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಕಳಿಸ್ಕೊಡಿ. ಈಗ ಇಲ್ಲಿ ಭಕ್ತಿಯಿಂದ ಬತ್ತಿ ಮಾಡುತ್ತಿರುವ ಸಾಕಮ್ಮ ತಾನು ನಂಬುವ ದೈವ ಆ ಕೆಂಚಾವಧೂತರ ಬಗ್ಗೆ ಬತ್ತಿ ಮಾಡುತ್ತಲೇ ಆಡುವ ಒಂದು ಮಂಗಳಾರತಿ ಪದವನ್ನು ಕೇಳಿ ಮುಂದುವರಿಯೋಣ.
ಮಾರಸಮ್ಮರಗೆ ಕೆಂಚವದೋತ ವಿಕ್ರಮಗೆ ನೀರಾರತಿ ವೈಯಾರದಳೆತ್ತುವ ಸರಸರೂಪನಿಗೆ ಮೋಪುರ ಪುರಹರಗೆ ಭುವನದಳೊಪ್ಪುವ ಗುರುವರಗೆ.
ಈ ನಮ್ಮ ದೈವಭಕ್ತಿಯ ಪ್ರತೀಕವಾದ ದೀಪದ ಬತ್ತಿ ಮಾಡಲು ಬೇಕಾದ ಮುಖ್ಯ ಸಾಮಗ್ರಿ ಅಂದರೆ ಹತ್ತಿ. ಆ ಹತ್ತಿಯನ್ನು ನೀವು ಹತ್ತಿ ಗಿಡದಿಂದ ಬಿಡಿಸ್ತಂದರೆ ಮೊದಲು ಅದರ ಬೀಜಗಳನ್ನು ತೆಗಿಬೇಕು. ಅಂಗಡಿಯಿಂದ ಹತ್ತಿ ತಂದರೆ ಅದರ ಬೀಜಗಳನ್ನು ಸಾಮಾನ್ಯವಾಗಿ ಮೊದಲೇ ತೆಗೆದಿರ್ತಾರೆ. ಮೊದಲಿಗೆ ಒಂದು ಬತ್ತಿಗೆ ಬೇಕಾದ ಹತ್ತಿಯನ್ನು ಹಿಂಜಿ ಅದರ ಎರಡೂ ತುದಿಯನ್ನು ಜೋಡಿಸಿ ಅದನ್ನು ಚೂಪಾಗುವಂತೆ ಎರಡೂ ಬೆರಳಲ್ಲಿ ಇಲ್ಲಿ ನೀವು ಏನು ನೋಡ್ತಿದ್ದೀರಲ್ಲ ಈ ರೀತಿ ತಿರುಗಬೇಕು. ಹೀಗೆ ತಿರುಗಿಸುವಾಗ ಕಾಯಿಸಿಲ್ಲದ ಹಾಲು ಅಂದರೆ ಹಸಿ ಹಾಲು ಅಥವಾ ಬಾಳೆಹಣ್ಣನ್ನು ಕೊಂಚ ಬೆರಳಿಗೆ ಅಂಟಿಸ್ಕೊಳ್ಬೇಕು. ಹೀಗೆ ಮಾಡುವುದರಿಂದ ದೀಪದ ಬತ್ತಿ, ಹೂ ಬತ್ತಿ, ತುಪ್ಪದ ಬತ್ತಿ ರೆಡಿಯಾಗಿರ್ತದೆ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ.